ಹೊಸ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬವನ್ನ ನಟ ದರ್ಶನ್ ಭರ್ಜರಿಯಾಗಿ ಆಚರಣೆ ಮಾಡಿದ್ದಾರೆ. ಕೊಲೆ ಕೇಸ್ನಲ್ಲಿ ಸಿಲುಕಿಕೊಂಡಿರುವ ನಟ ದರ್ಶನ್ ಅವರಿಗೆ ಈ ಬಾರಿಯ ಸಂಕ್ರಾಂತಿಯಾದರೂ ಒಳ್ಳೆಯ ಹರ್ಷವನ್ನ ತರಲಿ ಅನ್ನೋದು ಅವರ ಅಭಿಮಾನಿಗಳ ಆಶಯವಾಗಿದೆ. ನಟ ದರ್ಶನ್ ಈ ಬಾರಿ ತಮ್ಮ ಮಗನಾದಂಥ ವಿನೀಶ್, ಪತ್ನಿ ವಿಜಯಲಕ್ಷ್ಮಿ ಹಾಗೂ ತಮ್ಮ ದಿನಕರ್ ಹಾಗೂ ಹಿತೈಷಿಗಳೊಂದಿಗೆ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡಿದ್ದು, ಒಟ್ನಲ್ಲಿ ಈ ಬಾರಿಯ ಸಂಕ್ರಾಂತಿ ನಟ ದರ್ಶನ್ ಅವರಿಗೆ ಎಳ್ಳು ಬೆಲ್ಲದಲ್ಲಿರುವ ಬೆಲ್ಲದ ಸಿಹಿಯಂತೆ ಒಳ್ಳೆಯ ಹಿತಗಳನ್ನ ತರಲಿ ಅನ್ನೋದು ಅವರ ಅಭಿಮಾನಿಗಳ ಆಸೆಯಾಗಿದೆ.